ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ರಾಜ್ಯಪಾಲರು ನೀಡಿರುವಂತಹ ಶೋಕಾಸ್ ನೋಟಿಸ್ ಅನ್ನು, ರಾಜ್ಯಪಾಲರು ನೀಡಿರುವಂತಹ ಶೋಕಾಸ್ ನೋಟಿಸ್ ಅನ್ನು, ರಾಜ್ಯಪಾಲರು ನೀಡಿರುವಂತಹ ಶೋಕಾಸ್ ನೋಟಿಸ್ ಅನ್ನು, ರಾಜ್ಯಪಾಲರ ನಡೆ ರಾಜ್ಯಪಾಲರ ನಡೆ ರಾಜ್ಯಪಾಲರ ನಡೆ ರಾಜ್ಯಪಾಲರ ವರ್ತನೆ.
ಸರಿ ಇಲ್ಲ, ಸರಿ ಇಲ್ಲ. ರಾಜ್ಯಪಾಲರ ವರ್ತನೆ ಪಡೆಯಿರಿ, ಪಡೆಯಿರಿ. Show cause notice, show cause notice. ರಾಜ್ಯಪಾಲರ ವರ್ತನೆ.
ರಾಜ್ಯಪಾಲರ ವರ್ತನೆ, ರಾಜ್ಯಪಾಲರ ವರ್ತನೆ ಹಿಂಪಡೆಯಲಿ, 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 ಹಿಂಪಡೆಯಲಿ.
ಶೋಕಾಸ್ ನೋಟಿಸ್ ಹಿಂಪಡೆಯಲಿ. ಶೋಕಾಸ್ ನೋಟಿಸ್ ಹಿಂಪಡೆಯಲಿ.
KARNATAKA ರಾಜ್ಯದಲ್ಲಿ ಬಹುಶಃ ರಾಜ್ಯಪಾಲರು, ಈಗಿನ ರಾಜ್ಯಪಾಲರು ಬಹಳ ಒಳ್ಳೆಯವರೇ, ಬಹಳ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ. ತಮಿಳುನಾಡು ರಾಜ್ಯಪಾಲರ ತರ ಅಲ್ಲ, ಮಹಾರಾಷ್ಟ್ರ ರಾಜ್ಯಪಾಲರ ತರ ಅಲ್ಲ, ಪಶ್ಚಿಮ ಬಂಗಾಳ ಅಲ್ಲ. ನಿಮ್ಗೆ ಹೇಳೋದಾದ್ರೆ ಒಂದು ಸಮಾರಂಭದಲ್ಲಿ 100ನೇ ವರ್ಷ BD Jatti ಮಾಜಿ ಮುಖ್ಯಮಂತ್ರಿಗಳು, ರಾಷ್ಟ್ರಪತಿ ಆಗಿದ್ದವರು, ಅವರ ಸಮಾರಂಭದಲ್ಲಿ ನಾನು, ರಾಜ್ಯಪಾಲರು ಮತ್ತು ಜತ್ತಿ ಅವರ ಮಗ ಮೂರೇ ಜನ ವೇದಿಕೆ ಮೇಲೆ. ನಾನು ಅವತ್ತು ಹೇಳಿದೆ, ಬಹಳ ಒಳ್ಳೆ ಗವರ್ನರ್ ನೀವು, ತಮಿಳುನಾಡು ತರ ಅಲ್ಲ, ಕೇರಳ ತರ ಅಲ್ಲ, ಮಹಾರಾಷ್ಟ್ರ ತರ ಅಲ್ಲ, ನೀವು ಬಂಗಾಳ ತರ ಅಲ್ಲ, ಬಹಳ ಗಂಭೀರವಾಗಿದ್ದೀರಿ ಅಂತ ಹೇಳಿದೆ. ಆಮೇಲೆ ನೀವು ನಿಮ್ಮ ರಾಜ್ಯಕ್ಕೆ ಹೋಗಬೇಡಿ, ಇಲ್ಲೇ ಇರಿ, ನಮ್ಮ ರಾಜ್ಯ ಚೆನ್ನಾಗಿದೆ, ಇಲ್ಲೇ ಇರಿ ಅಂತಲೂ ಹೇಳಿದೆ. ಆಮೇಲೆ ನೀವು ಒಬ್ಬ KANNADA ಪಂಡಿತರು ಇಟ್ಕೊಂಡು KANNADA ಕಲೀರಿ, ಮುಂದಿನ ಆಯವ್ಯಯದಲ್ಲಿ ಕನ್ನಡದಲ್ಲಿ ನೀವು ಮಾತನಾಡಿ, ನಿಮಗೂ ಬಹಳ ಗೌರವ ಬರುತ್ತೆ ಅಂತ ಹೇಳಿದೆ. ಬಹಳ ನನ್ನ ಮಾತನ್ನ ಬಹಳ ಪ್ರೀತಿಯಿಂದ ಮಾಡಿ ಈಗ ಅವರು ಒಬ್ಬ ಕನ್ನಡದವನ್ನು ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ ಮೇಷ್ಟ್ರನ್ನ. ಆದ್ರೆ ಏನು ಇಷ್ಟು ಒಳ್ಳೆಯ ಚಿಂತನೆ ಇರತಕ್ಕಂಥ ವ್ಯಕ್ತಿ ಮುಖ್ಯಮಂತ್ರಿಗಳ ಮೇಲೆ ಯಾರೋ ದೂರು ಕೊಟ್ಟವರು ಯಾರು, ಅದರ ಹಿಂದೆ ಯಾರಿದ್ದಾರೆ, ಈ ತರ ಯಾರು ಬೇಕಾದ್ರೂ ದೂರು ಕೊಡ್ಬೋದಾ? ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತವರು, ಕಲಾಸ್ಪಾಳಲ್ಲಿ ಬಂದವರು, ಮಾರ್ಕೆಟ್ ಬಂದವರು, ರಸ್ತೆಯಲ್ಲಿ ಹೋಗೋರು, ಯಾರು ಬೇಕಾದ್ರು ಒಂದು ರೆಡಿ ಮಾಡಿ ನೋಟಿಸ್ ಕೊಡ್ಬೋದು, ಇವರಿಗೆ ರಾಜ್ಯಪಾಲರಿಗೆ ಕೊಡ್ಬೋದು. ರಾಜ್ಯಪಾಲರು ಅದನ್ನ ಗಂಭೀರವಾಗಿ, ಬಹಳ ಗಂಭೀರವಾಗಿ, ಅದು ಅಷ್ಟು ಸುಲಭ ಅಲ್ಲ. ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಒಂದು ಶೋಕಾಸ್ ನೋಟಿಸ್ ಕೊಡಬೇಕಾದ್ರೆ ಅದರ ಹಿನ್ನೆಲೆ ಏನು? ನಾನು ಈ ಪಾದಯಾತ್ರೆ ಮಾಡೋ ಯಾರು ಮುಖಂಡರುಗಳು ಕೊಟ್ಟಿದ್ರು ಆಯ್ತು ಅಂತ ಒಪ್ಕೊಳ್ತಿದ್ದೆ, ಯಡಿಯೂರಪ್ಪ ಕೊಟ್ಟಿದ್ರು ಒಪ್ಕೊಳ್ತಿದ್ದೆ, ಕುಮಾರಸ್ವಾಮಿ ಕೊಟ್ಟಿದ್ರು ಒಪ್ಕೊಳ್ತಿದ್ದೆ, ಅವರಿಬ್ಬರು ಮಕ್ಕಳು ಕೊಟ್ಟಿದ್ರು ಒಪ್ಕೊಳ್ತಿದ್ದೆ. ಆಯ್ತಾ? ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ನವರು ಕೊಟ್ಟಿದ್ರೆ ಇವರೇ ಹೋಗಿ ಕೊಟ್ಟಿದ್ರೆ, ಇವರು ಈ ಕಡೆ ಪಾದಯಾತ್ರೆ, ಆ ಕಡೆ ರಾಜ್ಯಪಾಲರನ್ನು ಭೇಟಿ ಮಾಡೋದು ಯಾರೋ, ನೋಟಿಸ್ ಜಾರಿ ಮಾಡೋದು, ನಮಗೇನು ಗೊತ್ತಿಲ್ಲ ಅನ್ನತ್ತಾರೆ ಇವರು. ಬಹಳ ಅದ್ಭುತವಾದಂಥದ್ದು ಇಂಥ ನಡೆ KARNATAKAದಲ್ಲಿ ನಡೆದಿದೆ. ರಾಜ್ಯಪಾಲರು ಯಾರ ಒತ್ತಡಕ್ಕೆ ಮಣಿದಿದ್ದಾರೆ? ಇದುವರೆಗೂ ನಿಮ್ಮಲ್ಲಿ ಒಂದು ದಿನ ರಾಜ್ಯದ ರಾಜಕೀಯಕ್ಕೆ ನೀವು ತಲೆ ಹಾಕಿರಲಿಲ್ಲ, ಸರ್ಕಾರದ ಮೇಲೆ ನಿಮ್ಮ ಗದಾಪ್ರಹಾರ ಮಾಡಿರಲಿಲ್ಲ. ನೀವು ಸಡನ್ ಆಗಿ ಇದು ಮಾಡಬೇಕಾದ್ರೆ ಏನ್ ಪ್ರಧಾನಮಂತ್ರಿಯವರು ಹೇಳಿದ್ದಾರಾ, ಗೃಹ ಮಂತ್ರಿಯವರು ಹೇಳಿದ್ದಾರಾ, ಅಥವಾ ರಾಜ್ಯದ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇವರು ಹೇಳಿದಾರ? ಯಾರೇ ಹೇಳಿ, ನೋಟಿಸ್ ಅದೆಷ್ಟು ತೂಕ, ಅದೆಷ್ಟು ಶಕ್ತಿ ಅನ್ನೋದನ್ನ ಅಳಿತಕ್ಕಂಥ ಶಕ್ತಿ ರಾಜ್ಯಪಾಲರಿಗಿದೆ. ಆದರೆ ಈ ನೋಟಿಸನ್ನು ಯಾರೋ ಆದಿ ಬೀದಿಲಿ ಹೋಗೋರು ಕೊಟ್ಟಂತ ಈ ನೋಟಿಸನ್ನೇ ನೀವು ಸಂವಿಧಾನಕ್ಕೆ, ಸಂವಿಧಾನದ ರಕ್ಷಣೆಗೆ ತಾವು ಮುಖ್ಯಸ್ಥರು.
ಒಂದು ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ರಾಜ್ಯಪಾಲರು ಈ ನೋಟಿಸ್ ಬಂತು, ಮುಖ್ಯಮಂತ್ರಿಗೆ 7 ದಿವಸದೊಳಗಾಗಿ ಉತ್ತರ ಕೊಡಿ ಅಂತ ನೀವು ಕೊಟ್ರಿ. ನೀವೇ ಯೋಚನೆ ಮಾಡಿ, ಪ್ರಾಮಾಣಿಕ ಯೋಚನೆ ಮಾಡಿ, ನಮ್ಮ ಭಾಷೆಯಲ್ಲಿ ನಿಮ್ಮ ಆತ್ಮ ಮುಟ್ಟು ನೋಡ್ಕೊಳ್ಳಿ ರಾಜ್ಯಪಾಲರೇ, ಸರಿನಾ ಅಂತ. ಬಹಳ ಪ್ರಾಮಾಣಿಕವಾಗಿ, ಅಧಿಕಾರ ಹೋದ್ರೂ ಚಿಂತೆ ಇಲ್ಲ, ತಾವು ಯಾರ ಒತ್ತಡಕ್ಕೂ ಮಣಿಬಾರದು. ಇದು ನೋಡಿದ್ರೆ ನೇರವಾಗಿ ನಿಮ್ಮ ಮೇಲೆ ನಾನು ಆರೋಪಣೆ ಮಾಡಬೇಕು ಅಂತಿಲ್ಲ, ಯಾವುದೋ ಒತ್ತಡಕ್ಕೆ ತಾವು ಮಣಿದಿದ್ದೀರಿ, ಒಳ್ಳೇದಲ್ಲ. ನಮಗೆ ಹೇಗೆ ನಿಮಗಿರ್ತಕ್ಕಂಥದ್ದು, ನೀವು ಸರ್ವಾಧಿಕಾರಿ ಅಲ್ಲ, ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಮಹಾನ್ ವ್ಯಕ್ತಿ. ನೀವೇನ್ ಮಾಡ್ಬೋದಾಗಿತ್ತು? ಶಾಸನ ಸಭೆಯನ್ನ ಕರೀರಿ. ಶಾಸನ ಸಭೆ ಸರ್ವೋಚ್ಚ, ಶಾಸನ ಸಭೆ ಸುಪ್ರೀಂ. ಶಾಸನ ಸಭೆಯನ್ನು ಕರೀರಿ. ತುರ್ತು ಶಾಸನ ಸಭೆ 2 ದಿನ ಆಗ್ಲಿ 3 ದಿನ ಕರೀರಿ. ನಿಮ್ಗೇನ್ ಬಂದಿದೆ ದೂರು, ಈ ದೂರನ್ನ ಅದ್ಯಾವನೇ ಕೊಟ್ಟಿರ್ಲಿ, ಶಾಸನಸಭೆ ಒಳಗೆ ನಮ್ಮ ವಿರೋಧ ಪಕ್ಷದ ಮಹಾಮಹಿಮರೆಲ್ಲ ಇದರೆಲ್ಲ, ಇವರು ಸಮಗ್ರವಾಗಿ ಚರ್ಚೆ ಮಾಡಲಿ, ಸರ್ಕಾರ ಅದಕ್ಕೆ ಉತ್ತರ ಕೊಡುತ್ತೆ. ಅದಲ್ಲೂ ಆಗ್ಲಿಲ್ಲ ಅಂತಂದ್ರೆ ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ನೀವು ಹೋಗ್ಬೋದು. ಅದನ್ನು ಬಿಟ್ಟು ಎಷ್ಟು ಸುಲಭವಾಗಿ ಬಹುಮತದಿಂದ ಗೆದ್ದಿರುವ, ಬಹುಮತವನ್ನು ಪಡೆದಿರುವ ಈ ಸರ್ಕಾರವನ್ನ ಉರುಳಿಸ್ತಕ್ಕಂಥ ವ್ಯವಸ್ಥೆ ಸರಿಯಲ್ಲ, ಖಂಡಿತ ಸರಿಯಲ್ಲ. ಸಿದ್ದರಾಮಯ್ಯನ ಪ್ರಶ್ನೆ ಬರೋದಿಲ್ಲ, ಯಾರೇ ಮುಖ್ಯಮಂತ್ರಿ ಆಗಿರಲಿ ಈ ತರ ನೋಟಿಸ್ನ ಕೊಡಬಾರ್ದು. ಒಂದೆಜ್ಜೆ ಮುಂದೋಗ್ತೀನಿ, ಆಯ್ತು. ಸಿದ್ದರಾಮಯ್ಯನವರು 6 ವರ್ಷ ಇದ್ರು, ಆಮೇಲೆ ಮತ್ತೆ ಈಗ 1 ವರ್ಷದಿಂದ ಇದ್ದಾರೆ. ಸುಮಾರು 40 ವರ್ಷದ ರಾಜಕಾರಣ, ಆಯವ್ಯಯವನ್ನ ಬಹಳ ವರ್ಷಗಳ ಕಾಲ ಮಂಡಿಸಿರ್ತಕ್ಕಂಥವರು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ.
ಸರ್, ಈಗ ಏನಾಗ್ಬೇಕು ಅಂತ ಸರ್? ಡೈರೆಕ್ಟ್ ನಾವು ಮ್ಯಾಟ್ರ್ ಬರ್ತೀವಿ. ಈಗ ಏನಾಗ್ಬೇಕು, ನಿಮ್ಮ ಒತ್ತಾಯ ಏನು ಅಂತ ಸರ್?
ಅದನ್ನ ಹೇಳ್ತೀನಿ ಒಂದ್ ನಿಮಿಷ. ಅದು ಅರ್ಧಂಬರ್ಧ ಹೇಳ್ಬಿಟ್ರೆ ಏನಾಗೋಗುತ್ತೆ ಅಂದ್ರೆ ಇದೇ ಹೊರ್ಟೋಗುತ್ತೆ, ಅದರ ಇದೇ ಹೊರ್ಟೋಗುತ್ತೆ, ಗೊತ್ತಾಯ್ತಾ? ಅದು ಒಂದ್ ನಿಮಿಷಕ್ಕೆ ಹೇಳ್ಬಿಟ್ಟು ಹೊರಟೋದ್ರೆ ಏನಾಗುತ್ತೆ? ಆಗಲ್ಲ. ಆದ್ರಿಂದ ಸಿದ್ದರಾಮಯ್ಯ ನಂತರ ಯಾರು?
ಯಾರು ನಿಮ್ಮಲ್ಲಿ ಯಾರು ಇಲ್ಲ, ಒಬ್ರು ಇಲ್ಲ. ಕಾಂಗ್ರೆಸ್ನಲ್ಲೂ ಇಲ್ಲ, ಬಿಜೆಪಿನೂ ಇಲ್ಲ, ಜೆಡಿಎಸ್ನಲ್ಲೂ ಇಲ್ಲ. ಇದು ಒಪ್ಕೊಳ್ಬೇಕು ನೀವು. ಸುಮ್ಮನೆ ಇವೆಲ್ಲ ಮಾತಾಡೋದು ಬೇಡ. ಬಹಳ ಬದಲಾವಣೆ ಆಗಿದೆ ಸಿದ್ದರಾಮಯ್ಯ, ಮೊದಲ ತರ ಅಲ್ಲ. ಮೊದಲು ಇದ್ದ ಆ ಕೋಪತಾಪ ಇದು ಯಾವ ಇಲ್ಲ. ಇವತ್ತಿನ ಸಿದ್ದರಾಮಯ್ಯನೇ ಒಂಥರ ಸನ್ಯಾಸಿ ತರ ಕಾಣತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇನೇ ಇರಲಿ, ಈಗ ಸದ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀವು ಕೊಟ್ಟಿರುವ ಶೋಕಾಸ್ ನೋಟಿಸ್ ಅನ್ನ ಕೂಡಲೇ ತಾವು ಹಿಂದಕ್ಕೆ ಪಡೆದರೆ ಬಹಳ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಈ ನೋಟಿಸ್ಗೆ ಹೆದರಬೇಕಾಗಿಲ್ಲ. ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಯಾವುದೇ ಪಾರ್ಟಿಲಿರಲಿ, ರಾಜ್ಯದ ಉದ್ದಗಲಕ್ಕೂ ಪ್ರಜಾತಂತ್ರ ವ್ಯವಸ್ಥೆ ಉಳಿಬೇಕಾಗಿದೆ. ರಾಜ್ಯಪಾಲರ ಕೈಲಿ ಕೊಡಕ್ಕಾಗೋದಿಲ್ಲ. ಒಂದು ನಿಮಗೆ ಜ್ಞಾಪಿಸ್ತೀನಿ, ಹಿಂದೆ ಎಸ್.ಆರ್. ಬೊಮ್ಮಾಯಿ, ಈ ಬೊಮ್ಮಾಯಿಯವರ ತಂದೆ ಎಸ್.ಆರ್. ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಗವರ್ನರ್ ಸರ್ಕಾರವನ್ನು ವಜಾ ಮಾಡಿದ್ರು. ಸುಪ್ರೀಂ ಕೋರ್ಟ್ ಗವರ್ನರ್ ಮಾಡಿದ್ದು ಸರಿ ಇಲ್ಲ ಅಂತೇಳಿ ಹೇಳಿದ್ರು ಆವತ್ತು. ಅದಾದ ಇವತ್ತುವರೆಗೂ ಅದನ್ನೇ ಸುಪ್ರೀಂ ಕೋರ್ಟ್ ಹೇಳ್ತಾ ಇದ್ದಾರೆ. ಮತ್ತೊಂದು ಹತ್ತಿರದಲ್ಲಿ ನಾಗರತ್ನ ಈಗಿನ ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಹೇಳಿದ್ದಾರೆ, ರಾಜ್ಯಪಾಲರುಗಳು ಏನ್ ಕೆಲಸ ಮಾಡಬೇಕು ಅದನ್ನ ಬಿಟ್ಟು ಬೇರೆ ಏನೇನೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇವತ್ತು ಹೇಳಿದ್ದಾರೆ ಅದನ್ನ. ಇದು ಯಾವುದೇ ಕಾರಣಕ್ಕೂ ನೋಟಿಸ್ಗೆ ಹಿಂದೆ ತೆಗೆದುಕೊಳ್ಳಿ ಅಂತ ಹೇಳಿದರೆ ರಾಜ್ಯಪಾಲರು ಉಳಿದಿರೋದು ಪ್ರಾಮಾಣಿಕವಾಗಿ ನೋಟಿಸ್ ಅನ್ನ ಹಿಂತೆಗೆದುಕೊಳ್ಬೇಕು. ಸುಮ್ಮನೆ ರಾಜ್ಯದಲ್ಲಿ ಒಂದು ರೀತಿ ಗೊಂದಲ ಸೃಷ್ಟಿ ಮಾಡತಕ್ಕಂಥದ್ದು ಒಳ್ಳೇದಲ್ಲ. ಇದು ಯಾವುದೇ ಸರ್ಕಾರ ಆಗಲಿ, ಯಾರೇ ಮುಖ್ಯಮಂತ್ರಿ ಆಗಲಿ, ಸಿದ್ದರಾಮಯ್ಯ ಅಂತಲ್ಲ, ಯಾರೇ ಆಗಲಿ ಮಾಡಬಾರ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.